ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬವನ್ನು bjp ಕಾರ್ಯಕರ್ತರು chikkamagaluru ಇನ bjp ಪಾಂಚಜನ್ಯ ಕಚೇರಿಯಲ್ಲಿ ಸಂಭ್ರಮದಿಂದ ಆಚರಿಸಿದರು. ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಬಳಿಕ ಮಾತನಾಡಿದ ಅವರು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಒಬ್ಬ ತತ್ವಜ್ಞಾನಿ, ಅರ್ಥಶಾಸ್ತ್ರಜ್ಞ, ಶ್ರೇಷ್ಠ ಸಂಘಟಕ, ಬರಹಗಾರ, ತತ್ವಜ್ಞಾನಿಯಾಗಿದ್ದರು. ಇವರ ತತ್ವ ಸಿದ್ಧಾಂತಗಳನ್ನು ಕಾರ್ಯಕರ್ತರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಸಾಧಕರಾಗಬಹುದು ಎಂದು ತಿಳಿಸಿದರು.
ಭಾರತ ದೇಶದಲ್ಲಿ ಒಂದು ಸ್ಫೂರ್ತಿ. ನನಗೆ ನೆನಪಿರುವಂತೆ ಸಾವಿರದ ಒಂಬೈನೂರ ಹದಿನಾರು ಸೆಪ್ಟ ನವೆಂ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅವರು ಜನ ಆಯ್ತು ಜನನ ಆಯ್ತಂತೆ ರಾಜಸ್ಥಾನದ ಒಂದು ಹಳ್ಳಿಯಲ್ಲಿ. ಅವರ ತಂದೆ ಹೆಸರು ಭಗವತಿ, ತಾಯಿ ಹೆಸರು ರಾಮಾ ಪ್ಯಾರಿ. ಎರಡು ಜನ ಮಕ್ಕಳು ಇವರು.
ಕಾರ್ಯಕ್ರಮದಲ್ಲಿ bjp ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, bjp ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ಮುಖಂಡರಾದ ಲೋಕೇಶ್, ರಾಜಪ್ಪ, ರವೀಂದ್ರ ಬೆಳವಾಡಿ, ನರೇಂದ್ರ, ಕುರುವಂಗಿ ವೆಂಕಟೇಶ್, ಪ್ರದೀಪ್, ಸಂತೋಷ್ ಕೋಟ್ಯಾನ್, ಸೀತಾರಾಮ್ ಭರಣ್ಯ, ಪುಷ್ಪರಾಜ್ ಹಾಗೂ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.